ಇವತ್ತು ಇಡಿ ರೈಡ್ ಆಗಿದೆ ಸರ್. ಇವತ್ತು ನಾಗೇಂದ್ರ ಅವರ ಎಲ್ಲಾ ಮನೆಗಳ ಮೇಲೂ ಇಡಿ ರೈಡ್ ಮಾಡಿದ್ದಾರೆ.
ಅದು ಇ ಡಿ ಅವ್ರ ಕೆಲಸ ಅವ್ರು ಮಾಡಲಿ, ನಮಗೂ ನಾವು ಅದಕ್ಕೇನು ಇಂಟರ್ಫಿಯರ್ ಆಗೋದು. ಇ ಡಿ ಅವ್ರ ಕೆಲಸ ಅವ್ರು ಏನು ಮಾಡ್ತಾರೆ ಅದು ಮಾಡಲಿ, ಕಾನೂನು ಪ್ರಕಾರ ಮಾಡಬೇಕು. ಅವ್ರು ಏನು ಮಾಡ್ತಾರೋ ಮಾಡಲಿ.
ಅದೇ ಅವ್ರನ್ನ ವಶಕ್ಕೆ ಪಡ್ಕೊಳ್ಳೋ ಸಾಧ್ಯತೆ ಇದೆ ನಾಗೇಂದ್ರ ಅವರು, ಮಾಜಿ ಸಚಿವ.
ನನಗೆ ಗೊತ್ತಿಲ್ಲ.
ಸರ್ ಒಂದು ನಿಮಿಷ ಸರ್, ಈಗ ಲಾಸ್ಟ್ ವೀಕ್ ನೀವು ಡೆಲ್ಲಿಗೆ ಹೋಗಿದ್ರಿ, ಪ್ರಧಾನಮಂತ್ರಿ ಸೇರಿದಂತೆ ಎಲ್ಲರನ್ನೂ ಭೇಟಿ ಮಾಡಿ ಸಾಕಷ್ಟು ಸ್ಟೇಟ್ ಇಶ್ಯೂ ಬಗ್ಗೆ ಮನವಿ ಕೊಟ್ಟರೆ ಅಲ್ಲಿಂದ ಏನಾದ್ರು ಪ್ರತಿಕ್ರಿಯೆ ಬಂದಿದೆ
ಸರ್ ಗೃ
ಇಲ್ಲ, ಕೊಟ್ಬಿಟ್ಟು ಬಂದಿದ್ದೀವಿ. ಅವರು ನಾವು ಹೇಳ್ದದಕ್ಕೆಲ್ಲ ನಾವು ಅಧಿಕಾರಿಗಳ ಜೊತೆ ಮಾತಾಡ್ತೀವಿ, ಪರಿಶೀಲನೆ ಮಾಡ್ತೀವಿ, ನಿಮ್ಮ ಮನವಿಯನ್ನು ಗಂಭೀರವಾಗಿ ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ.
ಸರ್ ಮೂಡ ವಿಚಾರದಲ್ಲಿ ನಾಳೆ
ಕಳೆದ ಸರ್ ಸರ್ ಸರ್
ಏ
ಬಿಜೆಪಿ ಪ್ರತಿಭಟನೆ ಇದೆ ಸರ್.
ಸರ್
ಮೂಡ ಎಷ್ಟು ಸಾರಿ
ಅಲ್ಲ,
ಈಗ ಸರ್
ಕೇಳ್ತೀರಿ,
ಬಿಜೆಪಿ ನಾಳೆ
ಸರ್
ಇವೆಲ್ಲ
ಪ್ರತಿಭಟನೆ ಇದೆ ಸರ್.
ಸರ್ ಸರ್ ಈಗ
ಹೇಳಾಗ್ದರೆ ಪುನಃ ಅದನ್ನೇ ಹೇಳ್ ಕೇಳಿದೆ ಕೇಳಿದೆ ಅಂತ ಹೇಳ್ತಾರೆ.
ಅಲ್ಲ ಅಲ್ಲ ಸರ್ ಸರ್ ಸರ್
ಸರ್ ಕಳೆದ ಬಾರಿ ಸಂಸದ್ ಕಳೆದ ಬಾರಿ ಕಳೆದ ಬಾರಿ ಸಂಸದರು ಯಾವುದೇ ಧ್ವನಿ ಎತ್ತಿರ್ಲಿಲ್ಲ ಅಂತ ಇತ್ತು ಸರ್.
ನಾಳೆ ವಿಜೇಂದ್ರ ಅವ್ರು ಬಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಸರ್.
ಕಳೆದ ಬಾರಿ ಬಿಜೆಪಿ ಸಂಸದರು ಪ್ರಧಾನಿ ಹತ್ರ ಏನು ಕೇಳಲ್ಲ ಅಂತ. ಈ ಬಾರಿ ಸಂಸದರು ಯಾರು ಆಯ್ಕೆ ಆಗಿರೋ ಮೇಲೆ ವಿಶ್ವಾಸ ಇದೆಯಾ ಸರ್? ನಮ್ಮ ರಾಜ್ಯದ ಸಮಸ್ಯೆಗಳನ್ನ ಹೋಗಿ ಮೋದಿ ಅವ್ರ ಹತ್ರ ಕೇಳ್ತಾರೆ ಅಂತ,
ಸಿ ನೋಡೋಣ, ಅವ್ರಿಗೆಲ್ಲ ಕರೆದು ಮಾತಾಡಿದ್ದೀನಿ, ಎಲ್ಲ ಮೀಟಿಂಗ್ ಮಾಡಿದ್ದೀನಿ, ಅವ್ರಿಗೆಲ್ಲ ಸಮಸ್ಯೆಗಳು ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ಹೇಳಿದ್ದೀವಿ.
ಯಾಕಂದ್ರೆ ಮೀಟಿಂಗ್ ಮಾಡಿದ್ದೀರಾ ತಾವು.
ಸರ್? ಸರ್ ಒಂದು ನಿಮಿಷ
ಅವರು ನಮ್ಮ ಅವ್ರ ಮೇಲೆ ಎಲ್ಲರ ಮೇಲೂ ವಿಶ್ವಾಸ ಇದೆ, ನೋಡೋಣ.
ಸರ್, ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು B B M P municipal corporation ಚುನಾವಣೆ
ಸ್ಥಳೀಯ ಮಟ್ಟ ಚುನಾವಣೆ.
ಈಗ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬಗ್ಗೆ ರಿಸರ್ವೇಷನ್ ಆಗಬೇಕು. ರಿಸರ್ವೇಷನ್ ಮಾಡಿ ಕೋರ್ಟ್ನಲ್ಲಿದೆ, ಹೈಕೋರ್ಟ್ ಮುಂದೆ ಇದೆ. ಬಿ ಬಿ ಎಂ ಪಿದು ಸುಪ್ರೀಂ ಕೋರ್ಟ್ ಮುಂದೆ, high court high court Karnataka high court ಮುಂದೆ. ಕೋರ್ಟ್ನವ್ರು ಏನು ಡೈರೆಕ್ಷನ್ ಕೊಡ್ತಾರೆ ಅದರ ಪ್ರಕಾರ ಮಾಡ್ತೀವಿ.
ಸರ್ ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ನಾಳೆ ವಿಜಯೇಂದ್ರ ಅವರೇ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ಮೈಸೂರಲ್ಲಿ.
ಅಯ್ಯಪ್ಪ ಮಾಡಿ.
ಹತ್ತು ಸಾವಿರ ಜನ ಸೇರಿಸ್ತಾ ಇದ್ದಾರೆ ಸರ್.
ಈಗ there are two issues ತಿಳ್ಕೋಬೇಕು ನೀವು. ಒಂದು, ಮೂಡದಲ್ಲಿ ಎರಡು ಸಾವಿರದ ಅಕ್ಟೋಬರ್ ತಿಂಗಳಲ್ಲೇ ಈ ಫಿಫ್ಟಿ ಫಿಫ್ಟಿ ಸೈಟ್ ಕೊಡಬೇಡಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಕೊಟ್ಟಿದ್ದಾರೆ ಕೆಲವು, ಅದರ ಬಗ್ಗೆ ತನಿಖೆ ನಡೀತಾ ಇದೆ. ಇನ್ನೊಂದು, ನಮ್ಮದನ್ನು ಇಶ್ಯೂ ಮಾಡಬೇಕು, ನನ್ನ ಹೆಂಡ್ತಿದನ್ನು ಇಶ್ಯೂ ಮಾಡಬೇಕು ಅಂತ ಹೊರಟಿದ್ದಾರೆ. It is not at all an issue, ಎಲ್ಲ ಲೀಗಲ್ ಆಗಿದೆ. ಈಗಾಗಲೇ ಮಾದೇವಪ್ಪ ಹೇಳಿದ್ದಾರೆ, ಬೇರೆಯವರೆಲ್ಲ ಹೇಳಿದ್ದಾರೆ. There is no issue at all. ಈಗ ನಾವು ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿದ್ದೀವ? ಕೇಳಿದೀವೇನ್ರಿ? ನೀವು ನೋಡಿದ್ದೀರಾ ನಮ್ಮ ಅರ್ಜಿನ? ನನ್ನ ಹೆಂಡತಿ ಅರ್ಜಿ ನೋಡಿದ್ದೀರಾ? ನೋಡಿಲ್ಲ. ಸುಮ್ಮನೆ ನೀವು ಹೇಳ್ತೀರಿ. ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿಲ್ಲ. ಸಿ, ಲ್ಯಾಂಡ್ ಲೂಸರ್ ಒಂದು ಕೇಸು, ಒಂದು ಅದು ಬೇರೆ. ಇದು ನಮ್ಮ ಜಮೀನನ್ನು ಇಲ್ಲೀಗಲ್ ಆಗಿ ಟೇಕ್ ಓವರ್ ಮಾಡ್ಕೊಬಿಟ್ಟವ್ರೆ. ಈಗ ನಿನ್ನ ಜಮೀನ ಟೇಕ್ ಓವರ್ ಮಾಡ್ಕೊಂಡಿದ್ರೆ ಏನು ಮಾಡ್ತೀಯ ನೀನು? ಹಾಂ
ಕುಡಿಯೋದಕ್ಕೆ.
ಕ್ಲೈಮ್ ಮಾಡ್ಬೇಕು.
ಅಲ್ವಾ, ಕ್ಲೈಮ್ ಮಾಡ್ತೀಯಲ್ವಾ? ನೀವು ಜಿಮ್ ನಿಮ್ಮ ಜಮೀನು ಕ್ಲೈಮ್ ಟೇಕ್ ಓವರ್ ಮಾಡ್ಕೊಬಿಟ್ರೆ ಏನು ಮಾಡ್ತೀರಿ? ಹಾಂ, ಕ್ಲೈಮ್ ಮಾಡ್ತೀರಿ ಅಲ್ವಾ? ಅದೇ ಆಗಿರೋದು ಇಲ್ಲಿ. ನಮ್ಮ ಜಮೀನು ನಮ್ಮ ಜಮೀನಿಗೆ ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ. ಅವರು ವಿಜಯನಗರದಲ್ಲಿ ಕೊಟ್ಟಿದ್ದಾರೆ ಜಮೀನನ್ನು.
ಅವ್ರು ತಪ್ಪು ಒಪ್ಕೊಂಡಿದ್ದಾರೆ.
ಅದು ಆಮೇಲೆ ನಾವು ಟೇಕ್ ಓವರ್ ಮಾಡ್ಕೊಂಡಿರೋದು ಇಲ್ಲೀಗಲ್ ಆಗಿ ತಪ್ಪು ಅಂತ ಮೂಡದವರೇ ಒಪ್ಕೊಂಡಿದ್ದಾರೆ.
ಮೂಡಾದಲ್ಲೇ ಮೀಟಿಂಗಲ್ಲೇ.
ಪರಿಹಾರ ಕೊಡ್ತೀವಿ ಅಂತ ಹೇಳಿ.
ಮೂಡಾದಲ್ಲಿ ಮೀಟಿಂಗ್ನಲ್ಲೇ ಒಪ್ಕೊಂಡಿದ್ದಾರೆ. Where is the issue?